ಹಳ್ಳೆಂದಿತು ಬಂಗಲೆಯ ನೆತ್ತಿಯ ಮೇಲಿನ ಸರ್ಚ್ ಲೈಟ್. ಎರಡನೆಯ ಗುಂಡು ಲೈಟಿನ ಹಿಂದೆ ನಿಂತಿದ್ದ ಅನಾಮಧೇಯ ನೆರಳಿಗೆ ಬಿತ್ತು. ಇನ್ನು ಜೇನು ಹುಟ್ಟು ಕದಲುವ ಸಮಯ ಅಂತ ಖಚಿತವಾಯಿತು. ಬಂಗಲೆಯಲ್ಲಿದ್ದ ಕೆಲವರು ಮೇಲಿನ ಮಹಡಿ ಹತ್ತತೊಡಗಿದರು. ಗೋಡೆಯ ಹಿಂದಿದ್ದ ಸೆಂಟ್ರಿಗಳು ಕಂಗಾಲಾಗಿ ಕತ್ತಲಲ್ಲಿ ಸಿಕ್ಕ ಕಡೆಗೆ ಗುಂಡು ಹಾರಿಸತೊಡಗಿದರು. ಆಗಲೇ 40 ಜನ ಕಮಾಂಡೋಗಳು ಕಬ್ಬಿಣದ ಗೇಟು ಸರಿಸಿ ಒಳಕ್ಕೆ ನುಗ್ಗಿದ್ದು. ಯಾರೋ ಅಲ್ಲಾಹೋ ಅಕ್ಬರ್ ಅಂದದ್ದು ಕೇಳಿಸಿತು. ಆನಂತರದ್ದೆಲ್ಲ ಗುಂಡಿನ ಮೊರೆತ. ನಾನು ರೆಡ್ಡಿಯನ್ನ ಕ್ರೂಸರ್ಗೆ ಹತ್ತಿಸಿಕೊಂಡವನೇ ಯೂಸುಫ್ಗೆ ಅಪ್ಪಣೆ ನೀಡಿದ್ದೆ, ಚಲೋ. ಅವತ್ತು ರಾತ್ರಿ ಕಮಾಂಡೋಗಳು ನನ್ನ ನಿರೀಕ್ಷೆ ಸುಳ್ಳು ಮಾಡಲಿಲ್ಲ. ಒಂದು ಬಂಗಲೆಯ ಕೆಳಮಹಡಿಯ ಕೋಣೆಯಲ್ಲಿ ಏನನ್ನೋ ಬರೆಯುತ್ತಾ ಕುಳಿತಿದ್ದ ಯಹ್ಯಾ ಮುಜಾಹಿದ್ ಏನೇನೂ ಪ್ರತಿಭಟನೆ ಇಲ್ಲದೆ ಗುಂಡಿಗೆ ಬಲಿಯಾಗಿದ್ದ. ಅದೇ ಬಂಗಲೆಯ ಮೇಲ್ಮಹಡಿಯಲ್ಲಿದ್ದ ಮಧ್ಯವಯಸ್ಕ ಮೌಲಾನಾ ಅಬ್ದುಲ್ ವಹೀದ್ ಗುಂಡಿನ ಸದ್ದು ಕೇಳಿಸ್ತಾ ಇದ್ದಂತೆಯೇ ಹತ್ತಿರದ ಬಾತ್ರೂಮಿನಲ್ಲಿ ಅಡಗಿ ಬಾಗಿಲು ಹಾಕಿಕೊಂಡಿದ್ದ. ಬಂಗಲೆಯ ನಕಾಶೆ ಕಮಾಂಡೋಗಳ ಕೈಯಲ್ಲಿತ್ತು. ಬಚ್ಚಲಿನ ಬಾಗಿಲು ಮುರಿಯೋದು ಎಷ್ಟೊತ್ತಿನ ಕೆಲಸ? ಹೇಗೆ ಮತ್ತು ಎಷ್ಟು ಜನರನ್ನ ಬರ್ಬರವಾಗಿ ಕೊಂದರೆ ಅದು ಸರ್ಕಾರದ ಮೇಲೆ, ಸಮಾಜದ ಮೇಲೆ ಪರಿಣಾಮ ಬೀರುತ್ತದೆ ಎಂಬುದರ ಬಗ್ಗೆ ಚಿತ್ರಣ ಕೊಡುತ್ತಾ ಇಸ್ಲಾಮಿಕ್ ಭಯೋತ್ಪಾದನೆಯ ನಿಜವಾದ ಸ್ವರೂಪ ಸೃಷ್ಟಿ ಮಾಡುತ್ತಿದ್ದ ಮೌಲಾನಾ ಅಬ್ದುಲ್ ವಹೀದ್ನನ್ನ ಕೊಲ್ಲಲಿಕ್ಕೆ ಜಸ್ಟ್ ಜಸ್ಟ್ 2 ಕಾಡ್ತೂಸು ಸಾಕಾದವು. ಆದರೆ ಸಾಜಿದ್ ವಾಜಿದ್ ಮೀರ್ ಇನ್ನೊಂದು ಬಂಗಲೆಯ ಮೂರನೆಯ ಮಹಡಿಯಲ್ಲಿ ತನ್ನ ಸುತ್ತ ಫಿದಾಯಿನ್ಗಳ ಪಡೆಯನ್ನೇ ನಿಲ್ಲಿಸಿಕೊಂಡು ತಾನೊಂದು ಕಾರ್ಬೈನ್ ಹಿಡಿದು ನಿಂತಿದ್ದ. ಅವನನ್ನ ಕೊಲ್ಲೋದಕ್ಕೆ ಮುನ್ನ 10 ಜನ ಮುಜಾಹಿದ್ದೀನ್ಗಳನ್ನ ಕೊಲ್ಲಬೇಕಾಯಿತು. ಕಡೆಯ ಕ್ಷಣದ ತನಕ ಬಡಿದಾಡಿದ ಸಾಜಿದ್ ವಾಜಿದ್ ಮೀರ್ ನಿಜಕ್ಕೂ ಧೀರೋದಾತ್ತ ಸಾವು ಸತ್ತಿದ್ದ. ಅನಾಮತ್ತು 26 ಕಾಡ್ತೂಸುಗಳ ಹೊಡೆತ ತಿಂದು. ಇಡೀ ಕಾರ್ಯಾಚರಣೆಗೆ ಕಾರ್ಲೋಸ್ ಮಾಥುರ್ ಇಟ್ಟ ಹೆಸರು ಆಪರೇಷನ್ ಶರೀಫ್, ಗೌರವಸ್ಥ ಕಾರ್ಯಾಚರಣೆ. ಅದೆಲ್ಲ ಮುಗಿಯೋ ಹೊತ್ತಿಗೆ ಕಮಾಂಡೋಗಳು ದೀಪಗಳಿಲ್ಲದ ಏರ್ಪೋರ್ಟಿಗೆ ಹಿಂತಿರುಗಿ ಕಾಬೂಲ್ನತ್ತ ಹಾರುವ ಹೊತ್ತಿಗೆ ನಾವು ಅಮು ದರಿಯಾ ನದಿಯ ಆಚೆಗೆ ಬಂದಿದ್ದೆವು. ಅವತ್ತು ನದಿಯಲ್ಲಿ ಸೆಳವಿರಲಿಲ್ಲ. ಕೊಂಚ ಕಷ್ಟಪಟ್ಟರೆ ನಡೆದೂ ದಾಟಬಹುದು. ಒಮ್ಮೆ ಅಮು ದರಿಯಾ ದಾಟಿದೆವೆಂದರೆ ನಾವು ಪಾರಾದಂತೆಯೇ. ಅದರ ಆಚೆಗಿನದ್ದು ತಜಕಿಸ್ತಾನ್. ಆದರೆ ನದಿ ತೀರಕ್ಕೆ ಹತ್ತಿರವಾಗುತ್ತಿದ್ದಂತೆಯೇ ಯೂಸುಫ್ ಗಕ್ಕನೆ ಬ್ರೇಕು ಹಾಕಿದ್ದ. ಎದುರಿಗೆ ನಿಂತದ್ದುದು ಅಫ್ಘಾನಿ ಪೊಲೀಸ್. ಅದಕ್ಕೆ ಅಮೆರಿಕನ್ನರು ಇಟ್ಟ ಹೆಸರು ಪೊಲಿತ್ಸಿಯಾ. ಅದರಲ್ಲಿ ಅಫ್ಘಾನಿ ಅಧಿಕಾರಿಗಳಿದ್ದಾರೆ, ಒಂದಿಬ್ಬರು ಅಮೆರಿಕನ್ನರು.
What's the matter ಅನ್ನುತ್ತಾ ಮೊದಲು ಕ್ರೂಸರ್ನಿಂದ ಇಳಿದವನೇ ಭೀಷಂ. ನನಗೆ ಗೊತ್ತು, ಈ ಹೊತ್ತಿಗೆ ಮಜಾರ್ ಎ ಶರೀಫ್ನ ಕಾರ್ಯಾಚರಣೆ ಮತ್ತು ಹತ್ಯೆಗಳ ವಿವರಗಳು ತಜಿಕ್ ಗಡಿಯಲ್ಲಿರುವ ಪೊಲೀಸರಿಗೆ ಗೊತ್ತಾಗಿರುತ್ತವೆ. ಹಾಗಾದರೆ ನಾವು ಸಿಕ್ಕು ಬೀಳುತ್ತೇವಾ? ಓಹೋ, ನಮ್ಮ ಕೈಯಲ್ಲಿ ಆಯುಧಗಳಿಲ್ಲ. ಕೊಡಬೇಕಿದ್ದ ಅಷ್ಟು ಹಣ ಯೂಸುಫ್ಗೆ ಕುಂದೂಸ್ನಲ್ಲೇ ಕೊಟ್ಟು ಅವನು ಅದನ್ನ ತನ್ನ ಮನೆಯಲ್ಲಿ ಇಟ್ಟು ಬಂದಿದ್ದನಾದ್ದರಿಂದ ಕ್ರೂಸರ್ನಲ್ಲಿ ದೊಡ್ಡ ಮೊತ್ತದ ಹಣವೂ ಇಲ್ಲ. ಅವತ್ತು ಯೂಸುಫ್ ಕೂಡ ತನ್ನ ಎಂದಿನ ರಾತ್ರಿಯ ಕೋಟ ಎಂಬಂತೆ ಬೆರಳ ತುದಿಗಾತ್ರದ ಅಫೀಮೂ ತಂದಿರಲಿಲ್ಲ. ಹಾಗಾದರೆ ಪೊಲೀಸರಿಗೇಕೆ ಭಯ ಪಡಬೇಕು? ಭಯ ಪಡಲಿಕ್ಕೆ ಬೇರೆಯದ್ದೇ ಕಾರಣ ಇತ್ತು. ಟೀಮ್ನ ಮುಖ್ಯಸ್ಥನಾಗಿ ನಾನಾಗಲಿ, ನನಗಿಂತ ಹಿರಿಯನಾದ ಭೀಷಂ ಆಗಲಿ ಕನಸು ಮನಸ್ಸಿನಲ್ಲೂ ಊಹೆ ಮಾಡಿದಂತಹ ಕಾರಣವೊಂದಿತ್ತು. ಅಫ್ಘಾನಿ ಪೊಲೀಸರು ಒಬ್ಬೊಬ್ಬರಾಗಿ ನಮ್ಮನ್ನ ಕ್ರೂಸರ್ನಿಂದ ಇಳಿಸಿ ಅಮೂದರಿಯ ಪಕ್ಕದ ಪುಟ್ಟ ಕಟ್ಟಡದ ಒಳಕ್ಕೆ ಕರೆದೊಯ್ದರು. ಅಲ್ಲಿ ಆರಂಭವಾಯಿತು ನಿಜವಾದ ಪರೀಕ್ಷೆ. ನಂಬಿ ತಯಾರಿಸಿದ್ದ ಪಾಸ್ಪೋರ್ಟ್ಗಳು ಅವರಲ್ಲಿ ಅತಿ ಚಿಕ್ಕ ಅನುಮಾನವನ್ನೂ ಮೂಡಿಸಲಿಲ್ಲ. ಅಷ್ಟು ಪರ್ಫೆಕ್ಟ್ ಆಗಿದ್ದವು. ನಮ್ಮ ಸೂಟ್ ಕೇಸ್ಗಳನ್ನೆಲ್ಲ ಜಾಲಾಡಿದರು. ಒಂದರಲ್ಲಿ ಸಿಕ್ಕಿದ್ದು ರೆಡ್ಡಿಯ ಒಗೆಯದ ಚಡ್ಡಿಗಳು. ಆದರೆ ಪೊಲೀಸಿಯಾದ ಮುಖ್ಯಸ್ಥ ಭೀಷಂನನ್ನ ಮೊದಲು ಒಳಕೋಣೆಗೆ ಕರೆದೊಯ್ದ. ನನಗೆ ಅನುಮಾನ ಶುರುವಾದದ್ದೇ ಆಗ. ಕೇವಲ 2 ನಿಮಿಷದಲ್ಲಿ ಭೀಷಂ ಹೊರಬಂದಿದ್ದ. ಕಣ್ಣಲ್ಲಿ ಎಂತಹದ್ದೋ ಗೆಲುವಿನ ಸೂಕ್ಷ್ಮ ನಗೆ. ನಾನು ಮಾತ್ರ ಆ 2 ನಿಮಿಷಗಳಲ್ಲಿ ಕಾರ್ಲೋಸ್ ಮಾಥುರ್ನನ್ನ 1000 ಬಾರಿ ಸ್ಮರಿಸಿದ್ದೆ. ನೀನು ನಿಜಕ್ಕೂ ಅಲ್ಲಾಹುವಿನ ಭಕ್ತನ? ಅದನ್ನು ಸಾಬೀತುಪಡಿಸಲಿಕ್ಕೆ ಒಬ್ಬ ಮನುಷ್ಯ ತನ್ನ ದೇಹದ ನಿಕೃಷ್ಟ ಅಂಗವೊಂದನ್ನ ಬಿಚ್ಚಿ ತೋರಿಸಬೇಕಾ? ಹೌದು, ತೋರಿಸಬೇಕು. ನಾನು ತೋರಿಸ್ದೆ. ಧರ್ಮ ಎಂಬುದು ಎಷ್ಟು ಅರ್ಥಹೀನ ಮತ್ತು ಎಷ್ಟು ನಿರ್ದಯಿ ಎಂಬುದಕ್ಕೆ ಇದಕ್ಕಿಂತ ಉದಾಹರಣೆ ಇನ್ನೊಂದಿಲ್ಲ. ಪಾಯ್ಜಾಮದ ಲಾಡಿ ಕಟ್ಕೊಂಡು ಹೊರಬಂದೆ. ಸರದಿಯಲ್ಲಿ ರೆಡ್ಡಿ ನಿಂತಿದ್ದ. ಆದರೆ ಅವನ ಜ್ವರ, ಕೆಂಪಗಿನ ಕಣ್ಣು, ಮೈಯ ನಡುಕ ಎಲ್ಲ ನೋಡಿ ಆತನಿಗೆ ಅದು ಏನನ್ನಿಸ್ತೋ, ಹೋಗಿ ಕಾರ್ನಲ್ಲಿ ಕೂರು. ಕೆಲವರಾರೋ ಹಿಂದೂಗಳು ಮಜಾರ್ ಎ ಶರೀಫ್ನಲ್ಲಿ ಅಪರಾಧ ಮಾಡಿದ್ದಾರೆ ಅಂತ ಸುದ್ದಿ ಬಂದಿತ್ತು. ಹೀಗಾಗಿ ತಡೆದು ಪರೀಕ್ಷೆ ಮಾಡ್ತಿದ್ದೀವಿ. ಅಡ್ಡಿ ಇಲ್ಲ, ನೀವು ಹೊರಡಿ ಅಂದ. ನಾವೆಲ್ಲರೂ ಮುಸ್ಲಿಮರೆಂಬುದು ಅವನಿಗೆ ಮನವರಿಕೆಯಾಗಿತ್ತು. ಏಕೋ ಮೊಟ್ಟ ಮೊದಲ ಬಾರಿಗೆ ಒಂದು ವಿವರಿಸಲಾಗದಂತಹ ವಿಷಾದ ಹೊತ್ತು ಕ್ರೂಸರ್ನ ಬಳಿಗೆ ಬಂದೆ. ಯೂಸುಫ್ನ ಕಣ್ಣಲ್ಲಿ ನೀರು. ನಿಮಗೆ ಅಲ್ಲ ಒಳ್ಳೆಯದನ್ ಮಾಡಲಿ ಅನ್ನೋ ಹೊತ್ತಿಗೆ ಅವನು ಗದ್ಗದಿತನಾಗಿದ್ದ. ನಿನ್ನ ಪತ್ನಿಯರಿಗೆ, ಮಕ್ಕಳಿಗೆ ನನ್ನ ನಮಸ್ಕಾರ ಹೇಳುವಂತ ಅವನನ್ನ ಬಾಚಿ ತಬ್ಬಿಕೊಂಡವನೇ ಹಣೆಯ ಮೇಲೊಂದು ಮುತ್ತಿಟ್ಟು ಅಮೂದರಿಯ ಕಡೆಗೆ ಹೆಜ್ಜೆ ಹಾಕಿದೆ. ಸೆಳವಿಲ್ಲದ ನದಿ ಪ್ರಶಾಂತವಾಗಿ ಹರಿಯುತ್ತಿತ್ತು. ನಮ್ಮ ಪಾದ ತೊಳೆಯುತ್ತಿತ್ತು. ಪಾಪಗಳನ್ನ ಸನ್ನಿವೇಶ ಬದಲಾಗ್ತಾ ಇದೆ. ಕಾಲ ಕೆಳಗೆ ಒಣಗಿದ ಮೇಪಲ್ ಎಲೆಗಳು ನರಗುಡುತ್ತಾ ಸಣ್ಣಗೆ ನಲುಗುತ್ತಿದ್ದರೆ ನಾನು ಮ್ಯೂನಿಕ್ನ ನಿರ್ಜನ ಬೀದಿಯಲ್ಲಿ ನಿಧಾನವಾಗಿ ನಡೀತಾ ಇದ್ದೆ. ಯುರೋಪ್ನಲ್ಲಿ ಆಗಲೇ ಸಣ್ಣಗೆ ಚಳಿ ಬಿಟ್ಟಿದೆ. ಮೊದಲೆಲ್ಲ ಒಂದಿಡೀ ದಿನಕ್ಕೆ ಒಂದು ಸಾಕಾಗ್ತಾ ಇತ್ತು ಲಾಂಗ್ ಸಿಗರೇಟು. ಈಗ ಎರಡು ಸೇದಬೇಕು ಅನಿಸುತ್ತೆ. ಬಲವಂತದಿಂದ ನಿಗ್ರಹಿಸಿಕೊಳ್ಳುತ್ತೇನೆ. ಕೇವಲ ಚಳಿಯ ಮಾತಲ್ಲ, ಮನಸ್ಸಿನ ಮೇಲೆ ಬೀಳುವ ಒತ್ತಡಗಳು ಕೂಡ ಸಿಗರೇಟಿನ ಸಂಖ್ಯೆ ಹೆಚ್ಚಿಸುತ್ತವೆ. ತುಂಬ ಒತ್ತಡಕ್ಕೆ ಬೀಳ್ತಾ ಇದ್ದೀನಾ? ಕೆಲಸ ಏನೋ ಆಗ್ತಾ ಇದೆ, ಆದರೆ ಇದೆಂತಹ ದುಗುಡ? ಯಾಕೋ ಕೆಲವೊಮ್ಮೆ ಆವರಿಸಿಕೊಳ್ಳುವ ವಿನಾಕಾರಣದ ಭಯ. ಎಲ್ಲರಿಗೂ ಹೀಗೆ ಆಗ್ತಾ ಇದೆಯಾ? ಭೀಷಂ ಮುಕ್ತವಾಗಿ ಹೇಳಿಕೊಳ್ಳುವುದಿಲ್ಲವಾದರೂ ಅವನ ಮುಖದ ಕವಳಿಕೆಗಳಲ್ಲಿ ಸಣ್ಣದೊಂದು ಕಳವಳ ಎದ್ದು ಕಾಣುತ್ತದೆ. ಕೆಲವೊಮ್ಮೆ ರೆಡ್ಡಿ ಉತ್ಸಾಹವೇ ಕಳೆದು ಹೋದಂತಾಗಿ ಬಿಡುತ್ತಾನೆ. ಸೌರವ್ ಈ ನಡುವೆ ಕೊಂಚ ಹೆಚ್ಚಾಗಿಯೇ ಕುಡಿಯುತ್ತಿದ್ದಾನ? ಇದ್ದುದರಲ್ಲಿ ನಂಬಿಯೇ ನಮಗಿಂತ ವಾಸಿ. ಅವನು ಮೊದಲಿಂದಲೂ ಮೌನಿ. ಆದರೆ ಯಾವುದೇ ದೇಶದಲ್ಲಿರಲಿ ಸಂಜೆ ಹೊತ್ತಿಗೆ ಒಬ್ಬ ಹುಡುಗಿಯನ್ನ ಹುಡುಕಿಕೊಳ್ತಾನೆ. ಪ್ರತಿಯೊಬ್ಬರಿಗೂ ತಮ್ಮವೇ ಆದ ಸಂತೋಷಗಳು ಇರುತ್ತದಲ್ಲ. ನನಗೆ ಸ್ಕ್ಯಾಂಡಿನೇವಿಯಾದಲ್ಲಿ ಮನೆ ಕಟ್ಟುವ ಕನಸಿನದ್ದೇ ಸಂತೋಷ. ಅಲ್ಲಿ ಲ್ಯಾವಿಯೊಂದಿಗೆ, ಮಗುವಿನೊಂದಿಗೆ, ಅಮ್ಮನೊಂದಿಗೆ ಒಂದು ನೆಮ್ಮದಿಯ ಬದುಕು ಸಾಧ್ಯವಾಗಬೇಕು. ಹಿಮವಂತ್ ಹೇಗಿದ್ದಾನೋ? ನಾನು ಬರಿದಾದ ರಸ್ತೆಯಲ್ಲಿ ಹಾಗೆ ಸುಮ್ಮನೆ ನಡೆದು ಹಿಂತಿರುಗುವ ಹೊತ್ತಿಗೆ ಅವರು ನಾಲ್ಕು ಜನ ಹೋಟೆಲಿನ ಪಬ್ನಲ್ಲಿ ಕುಳಿತಿದ್ದರು. ಅಫ್ಘಾನಿಸ್ತಾನದಿಂದ ಹಿಂತಿರುಗಿದ ಮೇಲೆ ಈಗಲೇ ಕೊಂಚ ದಣಿವು ಕಳೆದಂತಾದದ್ದು. ಎಲ್ಲರಲ್ಲೂ ಸ್ವಲ್ಪ ಸ್ವಲ್ಪ ಹಣ ಉಳಿದಿತ್ತು. ಅದೆಲ್ಲಿಂದ ತಂದಿದ್ದನೋ? ರೆಡ್ಡಿ ಒಂದು ಇಂಗ್ಲಿಷ್ ಪತ್ರಿಕೆ ತಂದಿದ್ದ. ಅದರಲ್ಲಿ ಅಫ್ಘಾನಿಸ್ತಾನದ ಹತ್ಯೆಗಳ ಬಗ್ಗೆ ವಿವರವಾದ ವರದಿ ಇತ್ತು. ಇದು ಅಫ್ಘಾನಿಸ್ತಾನದ ಕರ್ಜಾಯ್ ಸರ್ಕಾರವೇ ನಡೆಸಿದ ಕಾರ್ಯಾಚರಣೆ ಎಂಬರ್ಥದಲ್ಲಿ ಬರೆಯಲಾಗಿತ್ತು. ಇಬ್ಬರು ಅಫ್ಘಾನಿ ಪಶ್ತೂನ್ಗಳ ಹೊರತಾಗಿ ಉಳಿದವರೆಲ್ಲ ಪಾಕಿಸ್ತಾನಿಗಳೇ. 48 ಜನ ಸತ್ತಿದ್ದರು. ಸುಮಾರು 1.75 ಗಂಟೆ ನಡೆದಿತ್ತು ಕಾರ್ಯಾಚರಣೆ. ಆದರೆ ಬಂದಿದ್ದ ಕಮಾಂಡೋಗಳಲ್ಲಿ ಭಾರತೀಯರು ಇದ್ದರಾ? ಇಷ್ಟು ಸರ್ಜಿಕಲ್ ಆದ ರೀತಿಯಲ್ಲಿ ಅಫ್ಘಾನಿ ಸೈನಿಕರು ಕೆಲಸ ಮಾಡಿ ಮುಗಿಸಲಾರರು. ಅವರಿಗೆ ಬಡಿದಾಡುವ ತಾಕತ್ತಿದೆ, ಆದರೆ ಒಂದು ಕಮಾಂಡೋ ಶೈಲಿಯ ಕಾರ್ಯಾಚರಣೆ ಮಾಡಬಲ್ಲ ನೈಪುಣ್ಯವಿಲ್ಲ ಎಂದೂ ಬರೆದಿದ್ದರು. ಈ ಬಗ್ಗೆ ಭಾರತ ಪಿಟ್ಟೆಂದಿರಲಿಲ್ಲ. ಪಾಕಿಸ್ತಾನ ಮಾತ್ರ ದೊಡ್ಡ ದನಿಯಲ್ಲಿ ಅಬ್ಬರಿಸಿತ್ತು. ಅಫ್ಘಾನಿಸ್ತಾನದಲ್ಲಿ ಭಾರತ ಮತ್ತು ಇಸ್ರೇಲ್ನ ಕಮಾಂಡೋಗಳು ನರಮೇಧ ನಡೆಸಿದ್ದಾರೆ. ಮಜಾರ್ ಎ ಶರೀಫ್ನಂತಹ ಪವಿತ್ರ ಯಾತ್ರಾ ಸ್ಥಳದಲ್ಲಿ ನೆತ್ತರು ಹರಿಸಲಿಕ್ಕೆ ಅಫ್ಘಾನಿಸ್ತಾನ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಕಾಫಿರರೊಂದಿಗೆ ಕರ್ಜಾಯ್ ಸರ್ಕಾರ ಕೈಜೋಡಿಸಿದೆ. ಇದು ಪಾಕಿಸ್ತಾನದ ವಿರುದ್ಧ ಘೋಷಿತವಾಗಿರುವ ಧೂರ್ತ ಯುದ್ಧ. ಇಸ್ಲಾಂ ಖತರೆ ಮೇ ಹೇ. ಇಷ್ಟಾಗಿ ಲಷ್ಕರ್ ಎ ತೈಬಾದ ಅನಿಸಿಕೆ ಏನು? ಆ ಪತ್ರಿಕೆಯಲ್ಲಿ ಅದರ ಪ್ರಸ್ತಾಪನೆ ಇರಲಿಲ್ಲ.
ನನಗೆ ಗೊತ್ತು, ಹಫೀಜ್ ಮಹಮ್ಮದ್ ಸಯೀದ್ ನರಳಿ ನೆಲಕ್ಕೆ ಬಿದ್ದಿರ್ತಾನೆ. ಸತ್ತಿರುವ ಮೂವರೂ ಅವನ ಆಪ್ತರೇ, ಲಷ್ಕರ್ಗೆ ಆಧಾರ ಸ್ತಂಭಗಳಾಗಿದ್ದವರು. ಒಬ್ಬ ಸತ್ತರೆ ಇನ್ನೊಬ್ಬನನ್ನ ಆ ಜಾಗಕ್ಕೆ ತಂದು ನಿಲ್ಲಿಸಲು ಇದೇನು ಸೈನ್ಯವಲ್ಲವಲ್ಲ. ಭಯೋತ್ಪಾದನೆಯ ಹುತ್ತ ತುಂಬಾ ನಿಧಾನವಾಗಿ ಕೋವೆ ಕೋವೆಯಾಗಿ ಬೆಳೆಯುತ್ತದೆ. ಒಂದು ಕೋವೆ ಕುಸಿದು ಬಿದ್ದರೆ ಇಡೀ ಹುತ್ತ ಉಸಿರುಗಟ್ಟಿದಂತಾಗಿ ನಾಶವಾಗಿ ಬಿಡುತ್ತದೆ. ಸಾಜಿದ್ ವಾಜಿದ್ ಮೀರ್ನಂತಹ ಒಬ್ಬ ಕಮಾಂಡರ್ ಸೃಷ್ಟಿಯಾಗೋದು ಮತ್ತೆ 10 ವರ್ಷಗಳ ನಂತರವೇ. ಆದರೆ ಅಫ್ಘಾನಿಸ್ತಾನದ ಕಿಲ್ಲಿಂಗ್ಗಳು ಕೇವಲ ತೈಬಾದ ಉಗ್ರರಲ್ಲಿ ಹೆದರಿಕೆ ಮೂಡಿಸಿರಲಿಲ್ಲ, ಇಡೀ ಮುಸ್ಲಿಂ ಭಯೋತ್ಪಾದಕರಲ್ಲಿ ಗಾಬರಿ ಮೂಡಿಸಿದ್ವು. ಇನ್ನು ಕೆಲವು ದಿನ ಅವ್ರು ಯಾರೂ ಹೊರಬರಲಾರರು. ಪಾಕಿಸ್ತಾನದ ಪೊಟರೆಗಳಲ್ಲಿ ಸೇರ್ಕೊಂಡು ಬಿಡ್ತಾರೆ ಅಥವಾ ಸೌದಿಗೆ ಹೋಗಿ ತಲೆ ಮರೆಸ್ಕೊಳ್ತಾರೆ. ಕಾಶ್ಮೀರದಲ್ಲೇನಾದರೂ ಚಿಕ್ಕ ಮಟ್ಟದ ರಿಟ್ಯಾಲಿಯೇಷನ್ ಮಾಡ್ಯಾರ? ಹೆಚ್ಚೆಂದರೆ ಒಂದಷ್ಟು ಸೈನಿಕ ತುಕಡಿಗಳ ಮೇಲೆ ಮುರುಕೊಂಡು ಬೀಳ್ತಾರೆ. ಆದರೆ ನಾವು ಆ ತನಕ ಕೊಂದ 11 ಮಂದಿಯ ಪಟ್ಟಿಯನ್ನ ಎದುರಿಗಿಟ್ಕೊಂಡು ಕೂತು ಇವೆಲ್ಲ ಹತ್ಯೆಗಳ ಹಿಂದಿನ ಗುಂಪು ಯಾವುದು ಅಂತ ಯೋಚನೆ ಮಾಡಿ ಪತ್ತೆ ಮಾಡುವ ಯತ್ನ ಮಾಡಲಾರರಾ? ಖಂಡಿತ ಮಾಡ್ತಾರೆ. ನಾವು ಪತ್ತೆಯಾಗುತ್ತೇವಾ? ನಿನ್ನ ಖನಾಸಾ ಕಿಮ್ ಎಲ್ಲಿ ತನಕ ನಮ್ಮನ್ನ ಮಾರುವುದಿಲ್ಲವೋ ಅಲ್ಲಿ ತನಕ ನಾವು ಪತ್ತೆಯಾಗೋದಿಲ್ಲ ಅಂದಿದ್ದ ಭೀಷಂ. ನನಗೆ ಖನಾಸಾ ಕಿಮ್ ಬಗ್ಗೆ ಅಂತಹ ಅತಿ ಚಿಕ್ಕ ಅನುಮಾನವೂ ಇರಲಿಲ್ಲ. ಇದೆಲ್ಲ ಮಾತಿನ ಮಧ್ಯೆ ಕೊಂಚ ಚಡಪಡಿಸ್ತಾ ಇದ್ದವನು ಸೌರವ್. ಅವನು ಬೆಲ್ಜಿಯಂಗೆ ಹೋಗಿ ತುಂಬಾ ದಿನಗಳಾಗಿದ್ದವು. ಸೈಯದ್ ಹಾಶಿಂ ಅಬ್ದುರ್ ರೆಹಮಾನ್ ಪಾಷಾನನ್ನ ಕೊಂದ ನಂತರ ಸೌರವ್ನ ಕಾರ್ಯಾಚರಣೆಗೆ ಅವಕಾಶವೇ ಸಿಕ್ಕಿರಲಿಲ್ಲ. ತೀರಾ ಚಟ ತಡೆಯಲಾಗದೆ ವೆರೋನಾದ ಹೋಟೆಲಿನ ಮಂಚದ ಅಡಿಗೆ ಬಾಂಬ್ ಇಟ್ಟು ಬಂದಿದ್ದನಾದರೂ ಅಬ್ದುಲ್ಲಾ ಮುಂತಜೀರ್ ಆ ಸ್ಫೋಟದಿಂದಾಗಿ ಸತ್ತಿರಲಿಲ್ಲ. ಸೌರವ್ನ ಬೇಸರಕ್ಕೆ ಅದೂ ಕಾರಣವಾಗಿತ್ತು. ಒಮ್ಮೆ ಬೆಲ್ಜಿಯಂಗೆ ಹೋಗಿ ಬಂದುಬಿಡ್ತೀನಿ ಅಂತ ಅಂದ. ಮೊದಲು ಟಾರ್ಗೆಟ್ ಪತ್ತೆಯಾಗ್ಲಿ, ಈಗಲೇ ಬಾಂಬ್ ತಂದಿಟ್ಕೊಂಡು ಏನ್ ಮಾಡ್ತೀಯಾ ಅಂದಿದ್ದೆ. ಅವನು ಬೇಸರದಿಂದಲೇ ಎದ್ದು ಹೋಗಿ ಮತ್ತೊಂದು ಪಿಲ್ಸ್ ಬಿಯರ್ ತಂದುಕೊಂಡಿದ್ದ. ಸದ್ಯಕ್ಕೆ ಟಾರ್ಗೆಟ್ ಪತ್ತೆಯಾಗುವ ನಿರೀಕ್ಷೆ ನನಗೂ ಇರಲಿಲ್ಲ. ಖನಾಸಾ ಕಿಮ್ನನ್ನ ಸಂಪರ್ಕಿಸಬೇಕು, ತುಂಬ ದಿನಗಳಾದವು ಅಂದುಕೊಂಡೆ. ಆದರೆ ಅದರ ಮಾರನೆಯ ದಿನ ಅನಿರೀಕ್ಷಿತವಾಗಿ ಒಂದೇ ಸಲಕ್ಕೆ 2 ಟಾರ್ಗೆಟ್ ಪತ್ತೆಯಾಗಿದ್ದವು. ಲಿಕ್ಟನ್ಸ್ಟೈನಿನ ಬ್ಯಾಂಕಿನ ಸೇಫ್ ಬಾಕ್ಸ್ನಲ್ಲಿ ಕಾರ್ಲೋಸ್ ಮಾಥುರ್ ಚೀಟಿ ಇರಿಸಿದ್ದ. ಅವರಿಬ್ಬರು ಜರ್ಮನಿಯಲ್ಲಿ ಇದ್ದಾರೆ, ಕಾರ್ಲ್ಸ್ ರೂಹೆಯಲ್ಲಿ. ಅದಲ್ಲಿದೆ ಕಾರ್ಲ್ಸ್ ರೂಹೆ. ಇಷ್ಟಕ್ಕೂ ಅವರಿಬ್ಬರು ಯಾರು?
ಜಾನ್ ಲೆಗಬೂವೆ ಮತ್ತು ಕಾರ್ಲ್ ವಾಸ್ಕೊರಾಸಿ. ಎರಡು ಶುದ್ಧ ಇಟಾಲಿಯನ್ ಹೆಸರುಗಳು. ಮುಸ್ಲಿಂ ಉಗ್ರರಂತೂ ಅಲ್ಲವೇ ಅಲ್ಲ. ಬಂದೂಕು ಸರಬರಾಜುದಾರರ? ಅವರಿಬ್ಬರ ಫೋಟೋಗಳನ್ನು ಕಾರ್ಲೋಸ್ ಮಾಥುರ್ ಕಳಿಸಿದ್ದ. ಕಾರ್ಲ್ಸ್ ರೂಹೆ ತುಂಬ ದೊಡ್ಡ ಊರೇನಲ್ಲ, ಅಂತಹ ಚಿಕ್ಕದೂ ಅಲ್ಲ. ಅಲ್ಲಿರುವ 4 ಹೋಟೆಲ್ಲು ತಿರುಗೋ ಹೊತ್ತಿಗೆ ಇಬ್ಬರು ಇಟಾಲಿಯನ್ನರು ರೆನೈಸನ್ಸ್ ಹೋಟೆಲ್ನಲ್ಲಿ ಇದ್ದಾರೆ ಎಂಬುದು ಪತ್ತೆಯಾಗಿತ್ತು. ಇವರು ಅವರೇನಾ? ಸೌರವ್ನ ಕೈಗೆ ಫೋಟೋಗಳನ್ನು ಕೊಟ್ಟು ಕನ್ಫರ್ಮ್ ಮಾಡಿಕೊಂಡು ಬರುವಂತೆ ಹೇಳಿದ್ದೆ. ಅವನು ಖಚಿತಪಡಿಸಿಕೊಂಡು ಬಂದದ್ದಷ್ಟೇ ಅಲ್ಲ, ಅವರಿಬ್ಬರೂ ಆ ಹೋಟೆಲ್ನಲ್ಲಿ ಇನ್ನು 2 ದಿನವಷ್ಟೇ ಇರುತ್ತಾರೆ ಮತ್ತು ಮೂರನೆಯ ಬೆಳಗ್ಗೆ ಅವರಿಗೆ ವೆನೀಸ್ಗೆ ಹೋಗಲು ವಿಮಾನದಲ್ಲಿ ಬುಕ್ಕಿಂಗ್ ಆಗಿದೆ ಎಂಬ ಮಾಹಿತಿಯನ್ನೂ ತಂದಿದ್ದ. ಆಗಲೇ ಶುರುವಾಯಿತು ರಗಳೆ. ಶತಾಯಗತಾಯ ಈ ಬಾರಿ ನನ್ನದೇ ರೀತಿಯ ಕಾರ್ಯಾಚರಣೆ ಆಗಬೇಕು ಎಂಬ ಹಠ ಸೌರವ್ನದ್ದು. ಆಗಲೇ ಬೆಲ್ಜಿಯಂಗೆ ಹೋಗಿ ಮೆಟೀರಿಯಲ್ ತಂದಿರಬಹುದಿತ್ತಾ? ನೀನು ಸುಮ್ಮನೆ ತಡೆದೆ. ಈಗ ನೋಡು, ಹೋಗಿ ಬರುವಷ್ಟು ಟೈಮೂ ಇಲ್ಲ. ಒಟ್ಟಿನಲ್ಲಿ ನನ್ನನ್ನ ಕೆಲಸಕ್ಕೆ ಬಾರ್ದವನಂತೆ ಮಾಡಿಬಿಟ್ರಿ ಅಂತ ಜಗಳಕ್ಕೇ ಬಿದ್ದಿದ್ದ ಸೌರವ್. ಅವನ ಸಿಡಿಮಿಡಿಯನ್ನ ನಾನು ಗೌರವಿಸಲೇಬೇಕಾಗಿತ್ತು. ತಕ್ಷಣ ಖನಾಸಾ ಕೆಮ್ಗೆ ಫೋನ್ ಮಾಡಿದ್ದೆ. ನಮಗೆ ಮೆಟೀರಿಯಲ್ ಬೇಕು, ಜೊತೆಗೆ 5 ಬೆರೆಟ, ಅದೆಲ್ಲವೂ ಇಲ್ಲಿ ಜರ್ಮನಿಯ ಕಾರ್ಲ್ಸ್ ರೂಹೆಯಲ್ಲೇ ಬೇಕು ಅಂದಿದ್ದೆ. ನನ್ನ ಮನುಷ್ಯ ತಂದು ತಲುಪಿಸ್ತಾನೆ ಅಂದಿದ್ದ ಕಿಮ್. ಆದರೆ ಖನಾಸಾ ಕಿಮ್ ಕಳಿಸಿದ ಮೆಟೀರಿಯಲ್ ನೋಡುತ್ತಲೇ ಸೌರವ್ ಮುಖ ಸಿಂಡರಿಸಿದ್ದ. ಸೇಫ್ಟಿ ಎಂಬುದರ ಅರಿವೆಯೇ ಇಲ್ಲದ ಮೂರ್ಖನೊಬ್ಬ ಮಾಡಿದ ಗ್ರೆನೇಡುಗಳಂಥವು ಅವು. ಇಂಥವುಗಳನ್ನು ಉಪಯೋಗಿಸಲಿಕ್ಕೆ ಹೋಗಿಯೇ ಅನೇಕ ಕಡೆ ಉಗ್ರರು ಸ್ಫೋಟವಾಗಿ ಸತ್ತು ಹೋಗುತ್ತಾರೆ. ಅಲ್ಲದೆ ಇವು ಅನತಿ ದೂರದಲ್ಲಿ ನಿಂತು ಎಸೆಯುವ ಗ್ರೆನೇಡ್ನಂಥವೇ ಹೊರತು ಗುಟ್ಟಾಗಿ ಕಟ್ಟಿ ಬಂದು ಕುಳಿತು ಸ್ಫೋಟಿಸಿಬಿಡಲಿಕ್ಕೆ ಹೇಳಿ ಮಾಡಿಸಿದಂಥವಲ್ಲ ಎಂದು ಗೊಣಗಿದ. ಆದರೆ ತಂದಿದ್ದ 10ರ ಪೈಕಿ ಒಂದನ್ನ ಬಿಚ್ಚಿದವನ ಕಣ್ಣು ಖುಷಿಯಿಂದ ಹೊಳೆದವು. ಮ್ಯಾಗ್ನೀಷಿಯಂ, ಸಲ್ಫರ್, ಇವು ಇನ್ಸೆಂಡಿಯರಿ ಬಾಂಬ್ಸ್ ಅಂತ ತನಗೆ ತಾನೇ ಗೊಣಗಿಕೊಂಡ. ಒಂದು ವಿಷಯ ಅವನಿಗೆ ಅರ್ಥವಾಗಿತ್ತು. ಇವು ದೊಡ್ಡ ಸದ್ದಿನೊಂದಿಗೆ ಕಟ್ಟಡಕ್ಕೆ ಕಟ್ಟಡವೇ ಕುಸಿದು ಬೀಳುವಂತೆ ಸಿಡಿಯೋದಿಲ್ಲ. ಇಗ್ನೈಟ್ ಮಾಡಿದ ಕೂಡಲೇ ಛರ್ರನೆ ಹೂಕುಂಡಗಳಂತೆ ಉರಿಯುತ್ತವೆ. ದೊಡ್ಡ ಬೆಂಕಿ ಹೊತ್ತಿಕೊಳ್ಳುವುದಿಲ್ಲ. ಕೋಣೆಯೊಳಗೆ ವಿಪರೀತ ಹೊಗೆ ತುಂಬಿಕೊಂಡು ಆಕ್ಸಿಜನ್ ಇದ್ದಕ್ಕಿದ್ದಂತೆ ಇಲ್ಲವಾಗಿ ಕೋಣೆಯ ಒಳಗಿನವರು ಸತ್ತು ಹೋಗುತ್ತಾರೆ. ಅಷ್ಟರ ಮಟ್ಟಿಗೆ ಇವು ಉಪಯುಕ್ತವೇ. ಆದರೆ ಒಳಗಿರುವ ಮದ್ದು ಯಾಕೋ ತೀರಾ ಹಳೆಯದು ಅನ್ನಿಸ್ತಾ ಇದೆ. ತುಂಬ ನಂಬಿಕೆ ಇಟ್ಟುಕೊಳ್ಳುವಂತಿಲ್ಲ. ಯಾವುದೇ ತರಹದ ಸೇಫ್ಟಿ ಇಲ್ಲವಾದ್ದರಿಂದ ಇವು ಸುಮ್ಮನೆ ತಮಗೆ ತೋಚಿದಾಗ ಸಿಡಿದು ಬಿಡಬಹುದು, ಅಥವಾ ನಾನು ಸಿಗ್ನಲ್ ನೀಡಿದರೂ ಸಿಡಿಯದೆ ಹೋಗಬಹುದು.
ಸೌರವ್ನ ಗೊಣಗಾಟ, ಅನುಮಾನ, ಅಸಮಾಧಾನಗಳು ಇನ್ನೂ ಮುಂದುವರಿದೇ ಇದ್ದವು ನಾನು ಹೊರಕ್ಕೆ ಹೊರಟಾಗ. ಅದು ಅವನ ಸ್ವಭಾವ. ಹಾಗಂತ ಬಾಂಬುಗಳ ರಗಳೆ ಬಿಟ್ಟು ಬೆರೆಟ್ಟಾದಲ್ಲಿ ಹೊಡೆದು ಮುಗಿಸೋಣ ಅಂದರೆ ಅವನು ಅದಕ್ಕೂ ಒಪ್ಪೋದಿಲ್ಲ. ನಾನು ರೆಡ್ಡಿ ಫಿಕ್ಸ್ ಮಾಡಿದ್ದ ಸೇಫ್ ಹೌಸ್ ಕಡೆಗೆ ಹೊರಟೆ. ಅದು ಕಾರ್ಲ್ಸ್ ರೂಹೆಯಿಂದ ಅನತಿ ದೂರದಲ್ಲಿದ್ದ ಪ್ರಶಾಂತವಾದ ಹಳ್ಳಿ ಸ್ಟೂವೆನ್ಸಿ. ಅದರಲ್ಲಿನ ಸಾಲು ಮನೆಗಳ ಪೈಕಿ ಎರಡನ್ನ ರೆಡ್ಡಿ ಬಾಡಿಗೆಗೆ ಹಿಡಿದಿದ್ದ. ಈ ಬಾರಿ ಅವನೊಂದಿಗೆ ಉಳಿದುಕೊಂಡದ್ದು ನಂಬಿ ಮತ್ತು ಸೌರವ್. ಕೆಲಸ 2 ದಿನದಲ್ಲಿ ಮುಗಿಯಬೇಕಿತ್ತು. ಮುಗಿದ ನಂತರ ನಾವು ಮತ್ತೆ ಕಾರ್ಲ್ಸ್ ರೂಹೆಯಲ್ಲಿ ಉಳಿಯುವ ಕಾರಣವೇ ಇರಲಿಲ್ಲ. ಹೀಗಾಗಿ ತಾತ್ಕಾಲಿಕವಾಗಿ 4 ದಿನದ ಮಟ್ಟಿಗೆ 2 ಸೇಫ್ ಹೌಸ್ಗಳಲ್ಲಿ ಇದ್ದರಾಯಿತು ಅಂತ ತೀರ್ಮಾನಿಸಿದ್ದೆವು. ಒಂದು ಚಿಕ್ಕ ಮಾಹಿತಿ ಇರಲಿ ಎಂಬ ಕಾರಣಕ್ಕೆ ಖನಾಸಾ ಕಿಮ್ಗೆ ನನ್ನ ಆ ಇಬ್ಬರು ಟಾರ್ಗೆಟ್ಗಳ ಬಗ್ಗೆ ಹೇಳಿದ್ದೆ. ಸಂಜೆ ಹೊತ್ತಿಗೆ ಚಿಂದೇರಾ ಕಿಮ್ ಫೋನ್ ಮಾಡಿದ್ದ. ಅವರಿಬ್ಬರು ಮಿಲಾನಿನ ಸ್ಯಾಮ್ ಪ್ರೊಗೆಟ್ಟಿ ಎಂಬ ಭಾರೀ ಕಂಪನಿಯೊಂದರ ಡೈರೆಕ್ಟರ್ಗಳು. ಇತ್ತೀಚೆಗೆ ಅವರ ಕಂಪನಿ ಸಿಪೆಮ್ ಎಂಬ ಕಂಪನಿಯೊಂದಿಗೆ ಮರ್ಜ್ ಆಗಿದೆ. ಮಿಲಾನ್ನಲ್ಲಿ ಕೇಂದ್ರ ಕಚೇರಿ ಇದೆ. ಇಂತಹದ್ದು ಅಂತ ಇಲ್ಲ, ಮುಖ್ಯವಾಗಿ ಪೆಟ್ರೋಕೆಮಿಕಲ್ ಪ್ಲಾಂಟ್ಗಳನ್ನು ಸ್ಥಾಪನೆ ಮಾಡುತ್ತದೆ ಕಂಪನಿ. ಆದರೆ ಭಾರೀ ಮಟ್ಟದ ರಿಗ್ ಡ್ರಿಲ್ಲಿಂಗ್, ಮೈಲಿಗಟ್ಟಲೆ ಪೈಪ್ಲೈನ್ ಹಾಕೋದು, ಆಯಿಲ್ ರಿಫೈನರಿಗಳನ್ನು ಸ್ಥಾಪಿಸೋದು, ಸಮುದ್ರದ ಒಳಗಿನ ಕಟ್ಟಡ ಕಟ್ಟೋದು, ಹೀಗೆ ಬೇಕು ಅಂದರೆ ಫಿರಂಗಿ ಕೂಡ ಸರಬರಾಜು ಮಾಡಬಲ್ಲ ಕಂಪನಿ. ಈಗ ಬಂದಿರುವ ಡೈರೆಕ್ಟರುಗಳಿಬ್ಬರೂ ಭಾರೀ ದುಡ್ಡು ಮಾಡಿದ್ದಾರೆ. ಎಲ್ಲ ದೇಶಗಳೊಂದಿಗೂ ಸಂಪರ್ಕಗಳಿವೆ. ಕಾರ್ಲ್ಸ್ ರೂಹೆ ಬಳಿ ಯಾವುದೋ ಕಾಂಟ್ರಾಕ್ಟ್ ಹಿಡಿಯಲು ಬಂದಿದ್ದಾರೆ. ಇಬ್ಬರಿಗೂ ಹುಡುಗಿಯರ ಶೋಕಿ. ಮಧ್ಯರಾತ್ರಿಗೆ ಮುನ್ನ ಕೋಣೆಗೆ ಬರುವವರಲ್ಲ, ಕುಡಿಯದೇ ಬರುವವರೂ ಅಲ್ಲ. ಆದರೆ ಅಲ್ಲಿಯ ಕೆಲಸ ಅಲ್ಲೇ ಮುಗಿಸಿ ಬರ್ತಾರೆ. ರೂಮುಗಳಿಗೆ ಹುಡುಗಿಯರನ್ನ ತರೋದಿಲ್ಲ. ನಿನಗೆ ಸಹಾಯ ಬೇಕು ಅಂದರೆ ಅದೇ ಹೋಟೆಲ್ನಲ್ಲಿ ಸ್ಟೀವ್ ಅಂತ ಒಬ್ಬ ನೌಕರನಿದ್ದಾನೆ, ಹೌಸ್ ಕೀಪಿಂಗ್ನಲ್ಲಿ. ನನ್ನ ಗ್ರೂಪಿನ ಮನುಷ್ಯ. ಕೈಗಿಷ್ಟು ಕೆಂಪು ನೋಟು ಇಟ್ಟು ನನ್ನ ಹೆಸರು ಹೇಳು, ತನ್ನ ಕೈಲಾದದ್ದು ಮಾಡ್ತಾನೆ, ಫಾರ್ ಎ ಸ್ಮಾಲ್ ಫೀ ಅಂದಿದ್ದ ಖನಾಸಾ ಕಿಮ್. ಆಗಷ್ಟೇ ಲಿಕ್ಟೆನ್ಸ್ಟೈನಿನಿಂದ ಹಿಂತಿರುಗಿದ್ದನಾದ್ದರಿಂದ ಸಾಕಷ್ಟು ಹಣವಿತ್ತು. ನಮಗೆ ಮೆಟೀರಿಯಲ್ ಮತ್ತು ಬೆರೆಟ್ಟ ಕೊಟ್ಟು ಹೋದ ಮನುಷ್ಯನಿಗೆ ನಾವು ಅವುಗಳನ್ನು ಏಕೆ ಬಳಸುತ್ತೇವೆ ಎಂಬ ಚಿಕ್ಕ ಐಡಿಯಾ ಇರಬಹುದು. ಆದರೆ ಯಾರ ಮೇಲೆ, ಎಲ್ಲಿ, ನಾವು ಯಾರು, ಇಷ್ಟಕ್ಕೂ ಯಾವಾಗ ಅದು ಸಂಭವಿಸುತ್ತದೆ ಅವನಿಗೆ ಗೊತ್ತಿರಲಿಲ್ಲ, ಬೇಕಾಗಿಯೂ ಇರಲಿಲ್ಲ. ಅವನು ಅಸಲು ಕಾರ್ಲ್ಸ್ ರೂಹೆಯವನೇ ಅಲ್ಲ. ಅಲ್ಲಿಗೆ ಆ ಲಿಂಕ್ ಕಳಚಿಕೊಂಡಿತ್ತು. ಇನ್ನು ಸ್ಟೀವ್ ಹಣ ಕೊಡೋದು ಹಾಗಿರಲಿ, ಖನಾಸಾಕಿಮ್ ಹೆಸರು ಹೇಳ್ತಾ ಇದ್ದಂತೆಯೇ ಕರಗಿದ ಕಲ್ಲು ಸಕ್ಕರೆಯಂತಾಗಿದ್ದ. ಹೌಸ್ ಕೀಪಿಂಗ್ನವನಾದ್ದರಿಂದ ರೂಮ್ನ ಚಾವಿ ತೆಗೆದುಕೊಡುವುದು ಅವನಿಗೆ ಕಷ್ಟದ ಕೆಲಸವೇ ಆಗಿರಲಿಲ್ಲ. ಇಳೀ ಸಂಜೆ ಹೊತ್ತಿಗೆ ರೂಮು ಹೊಕ್ಕ ಸೌರವ್ ಎರಡು ಮಂಚಗಳ ಅಡಿಗೆ ತಲಾ 4 ಬಾಂಬ್ ಫಿಕ್ಸ್ ಮಾಡುತ್ತಿದ್ದರೆ ರೆಡ್ಡಿ ಕೋಣೆಯ ಬಾಗಿಲಲ್ಲಿ ಕಾವಲಿಗೆ ನಿಂತಿದ್ದ. ಹೋಟೆಲಿನಿಂದ ಅನತಿ ದೂರದಲ್ಲಿ ನಿಂತು ಅವರಿಬ್ಬರನ್ನು ಗಮನಿಸ್ತಾ ಇದ್ದಿದ್ದು ಭೀಷಮ್. ಅದೆಲ್ಲ ಕೆಲಸ ಮುಗಿದು ಸೌರವ್ ಮತ್ತು ರೆಡ್ಡಿ ಹೊರಬರುವ ಹೊತ್ತಿಗೆ ರಾತ್ರಿ 10 ಗಂಟೆಯಾಗಿತ್ತು. ನಾನು ಮತ್ತು ನಂಬಿ ಒಂದು ನೀಲಿ ಪ್ಯೂಗೋ ಕಾರಿನಲ್ಲಿ ಹೋಗಿ ಹೋಟೆಲ್ಲಿಗೆ ಅನತಿ ದೂರದಲ್ಲಿ ಕೊಂಚ ಕತ್ತಲ ಮರೆಗೆ ಪಾರ್ಕ್ ಮಾಡಿಕೊಂಡೆವು. ಕಾಯುವುದು ನಮಗೆ ಕಷ್ಟವೂ ಅಲ್ಲ, ಬೇಸರದ ಕೆಲಸವೂ ಅಲ್ಲ. ನಾನು ಕೇಳಲು ಮರೆತ ಒಂದು ವಿಷಯವಿತ್ತು. ಖನಾಸಾಕಿಮ್ ಕೂಡ ಆ ಬಗ್ಗೆ ಏನೂ ಹೇಳಿರಲಿಲ್ಲ. ಶ್ರೀಮಂತ ಇಟಾಲಿಯನ್ ಡೈರೆಕ್ಟರ್ಗಳಿಬ್ಬರು ಅಂಗರಕ್ಷಕರನ್ನ ಇಟ್ಟುಕೊಂಡಿರ್ತಾರ? ಆ ಬಗ್ಗೆ ಸ್ಟೀವ್ಗೂ ಹೆಚ್ಚು ಗೊತ್ತಿರಲಿಲ್ಲ. ಪ್ರತಿ ಇಳಿಸಂಜೆ ಅವರನ್ನ ಕರೆದೊಯ್ಯಲು ಒಂದು ಕಪ್ಪು ಬೆನ್ಸ್ ಕಾರ್ ಬರುತ್ತದೆ. ರಾತ್ರಿ ತುಂಬಾ ಹೊತ್ತಿನ ನಂತರ ಅದೇ ವಾಪಸ್ ತಂದು ಬಿಡುತ್ತದೆ, ಅಷ್ಟೇ ಗೊತ್ತು. ಆದರೆ ಅವತ್ತು ಮಧ್ಯರಾತ್ರಿ ಕಳೆದು 2 ಗಂಟೆಯಾದರೂ ಮರ್ಸಿಡಿಸ್ ಬೆನ್ಸ್ನ ಸುಳಿವೇ ಇಲ್ಲ. ಕಾರ್ಲ್ಸ್ ರೂಹೆ ತುಂಬಾ ದೊಡ್ಡ ಪಟ್ಟಣವಲ್ಲವಾದ್ದರಿಂದ ಬೇಗ ಮಲಗಿಬಿಡುತ್ತದೆ ಊರು. ಕೊಂಚ ಹೊತ್ತಿನ ನಂತರ ನಾನು, ನಂಬಿ ಮತ್ತು ಸೌರವ್ ಬೀದಿಯ ಅಂಚಿನ ತನಕ ನಡೆದು ಹೋಗಿ ಸಣ್ಣ ದನಿಯಲ್ಲಿ ಮಾತನಾಡಿಕೊಂಡೆವು. ಇನ್ನು ಕೆಲವೇ ಗಂಟೆಗಳಿಗೆ ಬೆಳಕು ಹರಿಯಲಿದೆ. ಖನಾಸಾಕಿಮ್ನ ಮನುಷ್ಯ ಸ್ಟೀವ್ ಡ್ಯೂಟಿ ಮುಗಿಸಿ ಹೊರಟು ಬಿಡ್ತಾನೆ. ಜರ್ಮನ್ನರು ಸಮಯದ ವಿಷಯದಲ್ಲಿ ತುಂಬಾ ಕರಾರುವಕ್ಕು. ಇಟಾಲಿಯನ್ನರಿಬ್ಬರು ಬರುತ್ತಾ ಇದ್ದಂತೆಯೇ ಅವರ ಜೊತೆಗೆ ಲಿಫ್ಟಿನಲ್ಲಿ ಹೋಗಿ ಅವರಿಬ್ಬರು ರೂಮ್ ಸೇರ್ಕೊಂಡ್ರಾ? ಇಬ್ಬರೇನ ಒಳಹೊಕ್ಕದ್ದು? ಅದನ್ನೆಲ್ಲ ಖಚಿತಪಡಿಸಿಕೊಂಡು ಅವನು ಹೋಟೆಲ್ನಿಂದ ಹೊರಬಂದು ರೆಡ್ಡಿಗೆ ಸಿಗ್ನಲ್ ಕೊಡಬೇಕು. ಇಟಾಲಿಯನ್ನರು ಬರುವುದು ಇನ್ನೂ ತಡವಾದರೆ? ಇವತ್ತು ಕೆಲಸ ಡ್ರಾಪ್ ಮಾಡಿಬಿಡೋಣವಾ? ಕೆಲಸ ಅವತ್ತು ನಡೆಯೋದಿಲ್ವಾ? ಕೇಳೋಣ.